ಒಲವು ಮೂಡದಿರಲು ಮನವು ಅರಳದು. ಅಧ್ಯಾಯ 31. ರಿಸೆಪ್ಷನಿಸ್ಟ್ಗೆ ಅದಿತಿ ಕೇವಲ ಮನೆ ಕೆಲಸದವಳಾಗಿ ಮಾತ್ರ ಕಾಣಿಸಿದ್ಲು. ಇನ್ನು ವಸಿಷ್ಠನ ಹೆಂಡತಿ ಅಂದರೆ ಅವಳ ಕಥೆ ಅಷ್ಟೆ. ರಿಸೆಪ್ಷನಿಸ್ಟ್ ಮಾತನ್ನು ಕೇಳಿಸ್ಕೊಂಡ ಅದಿತಿಗೆ ಬೇಸರ ಆಯಿತು. ತಾನು ಕೂಡ ಓದಿದ್ದೀನಿ ಅಂತ ಹೇಳೋಕೆ ಬಾಯಿ ಬಂದರೂ ಅದ್ಯಾಕೋ ಅವಳ ಮಾತುಗಳು ಗಂಟಲಲ್ಲೇ ಉಳಿದ್ವು. ಹಲೋ ಮಿಸ್ ಮನೆ ಕೆಲಸದೋಳಿ, ಲಾಸ್ಟ್ ಫ್ಲೋರ್ ಬಾಸ್ ಕ್ಯಾಬಿನ್, ಅಲ್ಲಿಗೆ ತಾವಿನ್ನು ಹೋಗ್ಬೋದು ಅಂತ ಹೇಳಿದ್ಲು. ಅದಿತಿ ಅಲ್ಲಿಂದ ಹೋದ್ಲು. ಲಿಫ್ಟನ್ನು ಹೇಗೆ ಬಳಸಬೇಕು ಅಂತ ತಿಳಿದೇ ಇದ್ದಿದ್ರಿಂದ ಮೆಟ್ಟಿಲನ್ನು ಹತ್ತೋಕೆ ಹೋದ್ಲು. ರಿಸೆಪ್ಷನ್ ಕೌಂಟರ್ ಎದುರುಗಡೆನೆ ಲಿಫ್ಟ್ ಇದ್ದಿದ್ರಿಂದ ಅವಳು ಅದಿತಿಯನ್ನು ನೋಡಿ ಕಿಸಕ್ಕನೆ ನಕ್ಕು, ನಮಗೆಲ್ಲ ಹೇಗೆ ಕೆಲಸ ಮಾಡಬೇಕು ಅಂತ ಲೆಕ್ಚರರ್ ಕೊಡ್ತೀಯಾ, ಲಿಫ್ಟನ್ನು ಹೇಗೆ ಬಳಸಬೇಕು ಅಂತ ಗೊತ್ತಿಲ್ವಾ ಅಂತ ರೇಗಿಸಿದ್ಲು. ಅವಳ ಮಾತಿಗೆ ಏನು ಮಾತಾಡಬೇಕು ಅಂತ ತಿಳಿದೆ ಅಲ್ಲಿಂದ ಮೆಟ್ಟಿಲನ್ನು ಹತ್ಕೊಂಡು ಹೊರಟ್ಲು ಅದಿತಿ. ಇದನ್ನೆಲ್ಲ ದೂರದಿಂದ ನೋಡ್ತಾ ಇದ್ದ ವಸಿಷ್ಠನ ಕೋಪ ಹಂತ ಹಂತವಾಗಿ ಹೆಚ್ಚಾಗ್ತಿತ್ತು. ಮುಂದೆ ಅದಿತಿ ವಸಿಷ್ಠನ ಫ್ಲೋರ್ ಕಡೆ ಹೆಜ್ಜೆ ಹಾಕಿದ್ದನ್ನು ಗಮನಿಸಿದ ವಸಿಷ್ಠ ರಿಸೆಪ್ಷನ್ ಹತ್ರ ಬಂದು, "Hey you, you are fired. ನೀನು ಯಾರ ಹತ್ರ ಅಷ್ಟು ಕೆಟ್ಟದಾಗಿ ಮಾತಾಡಿದ್ಯಾ ಅಂತ ನಿಂಗಿನ್ನೂ ತಿಳಿದಿಲ್ಲ. ಅವಳು ಮನಸ್ಸು ಮಾಡಿದರೆ ನಿನ್ನ ಬಗ್ಗೆ ನಿಂತಲ್ಲೇ ನನ್ನನ್ನು ಕರೆಸಿ ಮಾತಾಡ್ಬೋದಿತ್ತು. ಆದರೆ ಅವಳು ಹಾಗೆ ಮಾಡಲಿಲ್ಲ. ಅವಳು ಊಟ ತಂದು ಕೊಡೋ ಮನೆ ಕೆಲಸದವಳು ಮಾತ್ರ ಅಲ್ಲ, ಅವಳು ನನ್ನ PA. ಇನ್ಮುಂದೆ ನೀನು ಅವಳಿಗೆ ಹಾಗೆ ಮಾತಾಡಿದ್ದನ್ನು ನೋಡಿದ್ರೆ ನಿನಗೆ ಎಷ್ಟು ದುರಹಂಕಾರ ಇದೆ ಅಂತ ಚೆನ್ನಾಗಿ ತಿಳಿತಾ ಇದೆ. ಅವಳು ಡಿಗ್ರಿಯಲ್ಲಿ ನಿನ್ನ ಹಾಗೆ ಆವ್ರೇಜ್ ಸ್ಟೂಡೆಂಟ್ ಅಲ್ಲ, ಎಲ್ಲದರಲ್ಲೂ 80+ ತೆಗ್ದಿರೋಳು. ಗಾಟ್ it ಅಂತ ಅಂದೋನು ತನ್ನ ಮ್ಯಾನೇಜರ್ಗೆ ಕಾಲ್ ಮಾಡಿ ರಿಸೆಪ್ಷನ್ ಹತ್ರ ಬರೋಕೆ ಕರೆದ. ರಿಸೆಪ್ಷನಿಸ್ಟ್ಗೆ ಹೇಗೆ ರಿಯಾಕ್ಟ್ ಮಾಡಬೇಕು ಅಂತ ತಿಳಿದೆ ಅಳು ಮುಖ ಮಾಡಿಕೊಂಡು ನಿಂತಿದ್ಲು. ಅದು ಅಲ್ಲದೆ ಅವಳಿಗೆ ಇಂಗ್ಲಿಷ್ ಅಷ್ಟಾಗಿ ಬರ್ತಿರಲಿಲ್ಲ. ಆದರೂ ವಸಿಷ್ಠ ಅವಳಿಗೆ ಕೆಲಸ ಕಲಿತ್ಕೊಳ್ಳಿ ಅಂತ ಕೆಲಸ ಕೊಟ್ಟಿದ್ದ. ಆದರೆ ಅವಳಿಗೆ ಇಂದು ಆ ಕೆಲಸದ ಮದ ಈ ರೀತಿ ಏರಿದೆ ಅಂತ ಅವಳನ್ನು ಕೆಲಸದಿಂದ ತೆಗೆದು ಹಾಕ್ತಾ ಇದ್ದ. ಮ್ಯಾನೇಜರ್ಗೂ ಹಾಗೆ ಹೇಳಿ ಅವಳ ಸೆಟಲ್ಮೆಂಟ್ ಮಾಡಿ ಕಳಿಸೋಕೆ ಹೇಳ್ದ. ಅವಳು ಬೇಡ್ಕೊಂಡ್ರು ಕೇಳುವ ಪೈಕಿಯಲ್ಲ ವಸಿಷ್ಠ. ಮೂರನೇ ಫ್ಲೋರಿಗೆ ಬಂದ ಅದಿತಿ ಒಮ್ಮೆ ಸುತ್ತಲೂ ನೋಡಿದ್ಲು. ಇಲ್ಲಿ ಇದ್ದಿದ್ದೇ ಮೂರು ಚೇಂಬರ್ಗಳು. ಒಂದು HR department, accounts department ಮತ್ತು ಮೂರನೇದು ಕೊನೆಯದಾಗಿ MD chamber.
ಇದೇ ವಸಿಷ್ಠ ಸರ್ ಕ್ಯಾಬಿನ್ ಇರಬೇಕು ಅಂತ ಅಂದ್ಕೊಂಡು ಒಳಗಡೆ ಹೋಗಬೇಕು ಅಂತ ಅಂದ್ಕೊಂಡಾಗ ಕೆಳಗಡೆ ರಿಸೆಪ್ಷನಿಸ್ಟ್ ಆಡಿದ ಮಾತುಗಳು ನೆನಪಾಗಿ ಅಲ್ಲೇ ಯಾರಾದರೂ ಸಿಗ್ತಾರಾ ಅಂತ ಕಣ್ಣಾಡಿಸಿದ್ಲು. ಅವಳ ಅದೃಷ್ಟಕ್ಕೆ ಯಾರೋ ಒಬ್ಬ ವ್ಯಕ್ತಿ ಅಲ್ಲಿಗೆ ಬರ್ತಾ ಇದ್ದ. ಸರ್ ಅಂತ ತುಂಬ ಮೃದುವಾಗಿ ಕರೆದ್ಲು ಅದಿತಿ. ಹೇಳಿ ಮೇಡಮ್ ಅಂತ ಅಷ್ಟೇ ವಿನಮ್ರವಾಗಿ ಕೇಳ್ದ ಆ ವ್ಯಕ್ತಿ. ಸಾರಿ ಸರ್, ನಿಮ್ಮನ್ನು ಡಿಸ್ಟರ್ಬ್ ಮಾಡ್ತಾ ಇರೋದಕ್ಕೆ, ಆದರೆ ವಸಿಷ್ಠ ಸರ್ ಅವರ ಕ್ಯಾಬಿನ್ನಲ್ಲಿ ಇದ್ದಾರಾ ಅಂತ ನೋಡಿ ಹೇಳ್ತೀರಾ ಪ್ಲೀಸ್? ನಾನು ಅವರ ಮನೆಯ ಅಡುಗೆ ಕೆಲಸದೋಳು ಅಂತ ಕೇಳಿಕೊಂಡ್ಳು. ಅವಳ ಮಾತಿಗೆ ಸಣ್ಣಗೆ ನಕ್ಕ ಆ ವ್ಯಕ್ತಿ ಜಸ್ಟ್ ಎ ಮೊಮೆಂಟ್ ಅಂತ ಹೇಳ್ದೋನು ವಸಿಷ್ಠನ ಕ್ಯಾಬಿನ್ ಎರಡು ಬಾರಿ ನಾಕ್ ಮಾಡಿ ಒಳಗೆ ನೋಡ್ದ. ಆದರೆ ಅಲ್ಲಿ ವಸಿಷ್ಠ ಇರಲಿಲ್ಲ. ಮೇಡಮ್, ಸರ್ ಇಲ್ಲ, ರೌಂಡ್ಸ್ ಹೋಗಿರಬೇಕು, ಇಲ್ಲಾಂದರೆ ಯಾವುದಾದ್ರೂ ಮೀಟಿಂಗಿಗೆ ಹೋಗಿರಬೇಕು, ಬರ್ತಾರೆ, ನೀವಿಲ್ಲೇ ಕೂತು ವೆಯ್ಟ್ ಮಾಡಿ ಅಂತ ಹೇಳ್ದ. ತುಂಬ thanks sir ಅಂತಂದ್ಲು ಅದಿತಿ. It's okay madam ಅಂತ ತನ್ನ ಡಿಪಾರ್ಟ್ಮೆಂಟ್ ಕಡೆಗೆ ಹೊರಟ ಆ ವ್ಯಕ್ತಿ. ಕೋಪದ ಮುಖ ಹೊತ್ತು ತನ್ನ ಕ್ಯಾಬಿನ್ಗೆ ಬರ್ತಾ ಇದ್ದ ವಸಿಷ್ಠನ ಕೋಪ ಹಂತ ಹಂತವಾಗಿ ಕಡಿಮೆಯಾಗಿತ್ತು. ಯಾಕಂದರೆ ಅದಿತಿಯ ಮುದ್ದು ಮುಖ ನೋಡ್ತಾ ತನ್ನ ಕೋಪವನ್ನು ಕಡಿಮೆ ಮಾಡಿಕೊಂಡ ವಸಿಷ್ಠ. ಅವನು ಬಂದಿದ್ದನ್ನು ನೋಡಿದ ಅದಿತಿ ಕುಳಿತಲ್ಲಿಂದ ಎದ್ದು ಸರ್ ಅಂತ ಏನನ್ನೋ ಹೇಳಬೇಕು ಅನ್ನೋ ಅಷ್ಟರಲ್ಲಿ ಅವಳ ಕೈ ಹಿಡಿದು ತನ್ನ ಕ್ಯಾಬಿನ್ ಒಳಗಡೆ ಕರ್ಕೊಂಡು ಹೋಗಿ ಡೋರ್ ಲಾಕ್ ಮಾಡ್ದ. ವಸಿಷ್ಠನ ಈ ನಡೆಗೆ ಅದಿತಿ ಭಯಗೊಂಡ್ಲು. ಅವಳ ಕೈಯಲ್ಲಿದ್ದ ಊಟದ ಬ್ಯಾಗನ್ನು ಅಲ್ಲೇ ಟೇಬಲ್ ಮೇಲೆ ಇಟ್ಟು ಅವಳ ಎರಡು ರಟ್ಟೆಯನ್ನು ಗಟ್ಟಿಯಾಗಿ ಹಿಡಿದ ವಸಿಷ್ಠ, ಆ ರಿಸೆಪ್ಷನಿಸ್ಟ್ ಹತ್ರ ನೀನು ಮನೆ ಕೆಲಸದೋಳು ಅಂತ ಹೇಳೋ ಅವಶ್ಯಕತೆ ಏನಿತ್ತು ಅದಿತಿ ಅಂತ ಕೇಳ್ದ. ಸರ್, ಕೈ ತುಂಬ ನೋವಾಗ್ತಾ ಇದೆ ಅಂತ ಮುಖ ಕಿವುಚಿದ್ಲು. ಅವಳ ಕೈಯನ್ನು ಬಿಟ್ಟೋನು ಈಗ ಹೇಳು ಅಂತ ಮತ್ತದೇ ಪ್ರಶ್ನೆಯನ್ನು ಕೇಳ್ದ. ಸರ್, ನಾನು ನಿಮ್ಮ ಮನೆಯಲ್ಲಿ ಕೆಲಸದವಳಾಗಿ ಇರದೆ ಮತ್ತಿನ್ನೇನಾಗಿದ್ದೀನಿ ಅಂತ ಕೇಳಿದ್ಲು. ಅವಳು ಇವತ್ತು ದಾನು ಅವರ ಹತ್ರ ಮಾತನಾಡಿದ ನಂತರ ತನ್ನ ಸ್ಥಾನ ಏನು ಅಂತ ಗಟ್ಟಿ ಮಾಡ್ಕೋಬೇಕು ಅಂತ ನಿರ್ಧಾರ ಮಾಡಿದ್ಲು. ನೀನು ಇನ್ಮುಂದೆ ಕಶ್ಯಪ್ ಗ್ರೂಪ್ ಆಫ್ ಕಂಪನಿಯ MD, ಅಂದರೆ ಈ ವಸಿಷ್ಠ ಕಶ್ಯಪ್ನ PA ಅಂತ ಗಟ್ಟಿಯಾಗಿ ಧೈರ್ಯದಿಂದ ಎಲ್ಲರಿಗೂ ಹೇಳು ಅಂತಂದ. ಅವಳ ಮನಸ್ಸಿಗೆ ಖುಷಿಯಾಗಲಿಲ್ಲ. ಯಾಕಂದರೆ ನನ್ನ ಹೆಂಡತಿ ಅಂತ ಹೇಳು ಅಂತ ಅಂತಾನೆ ಅಂದ್ಕೊಂಡಿದ್ದೋಳಿಗೆ ಅವನ ಉತ್ತರ ಸಮಾಧಾನ ನೀಡಲಿಲ್ಲ. ಆದರೂ ಸುಮ್ಮನಾದ್ಲು, ಈ ಸಮಯ ಸರಿಯಲ್ಲ ಮಾತಾಡೋದಕ್ಕೆ ಅಂತ ಅಂದ್ಕೊಂಡು. ಸರಿ ಸರ್ ಅಂತ ಅವನ ಮಾತಿಗೆ ಒಪ್ಕೊಂಡ್ಳು. ಈಗ ಅವಳನ್ನು ಒಮ್ಮೆ ದಿಟ್ಟಿಸಿ ಸರಿಯಾಗಿ ನೋಡ್ದ. ಅದಿತಿ, ನೀನು ಈ ಸೀರೆಯಲ್ಲಿ ತುಂಬ ಮುದ್ದಾಗಿ ಕಾಣಿಸ್ತಾ ಇದೆಯಾ ಅಂತ ಹೇಳ್ದ. ಅವನ ಮಾತಿಗೆ ಅವಳ ಸಣ್ಣ ನಗುವಷ್ಟೇ ಉತ್ತರ.
ಸರ್, ಸಮಯ ಆಯಿತು, ಊಟ ಮಾಡಿ ಬನ್ನಿ, ನಂತರ ನನಗೂ ಏನು ಕೆಲಸ ಅಂತ ಹೇಳಿ ಅಂತ ಹೇಳಿದ್ಲು. ಅವಳ ಕೈ ಹಿಡಿದು ತನ್ನತ್ತ ಹೇಳ್ಕೊಂಡೋನು ಅವಳನ್ನು ಗಟ್ಟಿಯಾಗಿ ತಪ್ಕೊಂಡ. ಮಿಸ್ you Aditi. ಅಮ್ಮ ಬೆಳಗ್ಗೆ ಆ ರೀತಿ ಮಾತಾಡ್ದಾಗಿಂದ ನನಗೆ ಯಾಕೋ ಸಮಾಧಾನನೇ ಆಗ್ತಾ ಇಲ್ಲ. ನಾನು ಅವತ್ತೇ ಹೇಳಿದ್ದೆ ಅಮ್ಮನ ಹತ್ರ, ಇಲ್ಲಾಂದರೆ ನನ್ನ ಅತ್ತೆ ಮಗಳ ಹತ್ರ ಮಾತಾಡ್ತೀನಿ, ಈ ಮದುವೆ ಕ್ಯಾನ್ಸಲ್ ಮಾಡಿಸ್ತೀನಿ ಅಂತ. ಆದರೆ ನೀನೇ ಬೇಡ ಅಂದಿದ್ದು ಅಂತ ಹೇಳ್ದ. ಅವನ ಮಾತಿಗೆ ಮನಸ್ಸಿಗೆ ಸ್ವಲ್ಪ ಖುಷಿ ಆದರೂ ಈಗಲೇ ಇದನ್ನು ಬಗೆಹರಿಸ್ಕೊಳ್ಳೋಣ ಅಂತ ಅಂದ್ಕೊಂಡ್ಳು ಅದಿತಿ. ಸರ್, ನೀವು ಏನಂತ ನಿಮ್ಮ ಅಮ್ಮನ ಹತ್ರ ಮಾತಾಡ್ತಾ ಇದ್ರಿ ಅಂತ ಕೇಳಿದ್ಲು. ಅವಳ ಮಾತಿಗೆ ಅವಳನ್ನು ಬಿಟ್ಟು ಹಿಂದೆ ಸರಿದೋನು, ಅಮ್ಮ, ನನಗೆ ಈಗಾಗಲೇ ಮದುವೆ ಆಗಿದೆ, ಅದಿತಿಯೇ ನನ್ನ ಹೆಂಡತಿ, ಅವಳೇ ಸಾಕು ಈ ಜೀವನಕ್ಕೆ ಅಂತ ಅಂತಿದ್ದೆ ಹೇಳ್ದ ವಸಿಷ್ಠ. ಬರೀ ಹೆಂಡತಿ ಮಾತ್ರನಾ ಸರ್? ನಿಮಗೆ ನನ್ನ ಮೇಲೆ ಪ್ರೀತಿ ಇಲ್ವಾ ಸರ್? ಪ್ರೀತಿ ಇದ್ದಾಗ ಮಾತ್ರ ಗಂಡ ಹೆಂಡತಿ ಸಂಬಂಧಕ್ಕೆ ಒಂದು ಅರ್ಥ ಇರುತ್ತೆ. ಇಲ್ಲದೇ ಇದ್ದರೆ ತಾಳಿ ಕಟ್ಟಿದ್ದೀನಿ ಅಂತ ಸಂಸಾರ ಮಾಡೋದಕ್ಕೂ ಮನಸ್ಸಾರೆ ಪ್ರೀತಿ ಮಾಡಿ ಸಂಸಾರ ಮಾಡೋದಕ್ಕೂ ತುಂಬ ವ್ಯತ್ಯಾಸ ಇದೆ ಸರ್ ಅಂತಂದ್ಲು. ವಸಿಷ್ಠನ ಮನಸ್ಸು ಈಗ ಗೊಂದಲದ ಗೂಡಾಗಿತ್ತು. ಹೌದು, ನಾನು ಇವತ್ತಿಗೂ ಅಷ್ಟೇ ಇವಳನ್ನು ನನ್ನ PA ಅಂತ ಹೇಳಬೇಕು ಅಂತ ಹೇಳಿದ್ದು, ಹೆಂಡತಿ ಅಂತ ಹೇಳು ಅಂತ ಹೇಳಲಿಲ್ಲ. ತಾಳಿ ಕಟ್ಟಿದ್ದೀನಿ ಅಂತ ಅಮ್ಮನ ಹತ್ರ ಮಾತಾಡ್ತೀನಿ ಅಂತ ಹೇಳಿದೆ, ಆದರೆ ಪ್ರೀತಿ ಅಂತ ತನ್ನ ಮನಸ್ಸಿಗೆ ಪ್ರಶ್ನೆ ಮಾಡಿಕೊಂಡ. ಆದರೆ ಉತ್ತರ ಮಾತ್ರ ಶೂನ್ಯ. ಮನಸ್ಸು ಅವಳನ್ನು ಇನ್ನೂ ಒಪ್ಪಿಲ್ವಾ ಅಂತ ತನಗೆ ತಾನೇ ಕೇಳ್ಕೊಂಡ. ಸರ್, ಯೋಚನೆ ಬಿಟ್ಟು ಮೊದಲು ಊಟಕ್ಕೆ ಬನ್ನಿ, ನಂತರ ಯೋಚನೆ ಮಾಡಿದ್ರೆ ಆಯಿತು ಅಂತ ಊಟಕ್ಕೆ ರೆಡಿ ಮಾಡಿದ್ಲು. ಅವನೇನು ಮಾತಾಡಲಿಲ್ಲ, ಬಂದು ಊಟಕ್ಕೆ ಕೂತ್ಕೊಂಡ. ಊಟದ ನಂತರ ಆಫೀಸ್ ಬಾಯ್ಗೆ ಹೇಳಿ ಅದನ್ನೆಲ್ಲ ಕ್ಲೀನ್ ಮಾಡಿಸ್ದ. ಅವಳಿಗೆ ಕೆಲವೊಂದು ಅಕೌಂಟ್ಸ್ ಬುಕ್ಕನ್ನು ಕೊಟ್ಟು ಇದೆಲ್ಲ ಟ್ಯಾಲಿ ಆಗತ್ತಾ ನೋಡು ಅಂತ ಹೇಳ್ದ. ಅಕೌಂಟ್ಸ್ ಕೆಲಸಗಳು ಅವಳಿಗೆ ಮೊದಲೇ ತಿಳಿದಿದ್ದರಿಂದ ಅವನ ಕ್ಯಾಬಿನ್ನಲ್ಲೇ ಇದ್ದ ಸೋಫಾ ಮೇಲೆ ಕೂತ್ಕೊಂಡು ಕೆಲಸವನ್ನು ಮಾಡ್ತಾ ಇದ್ಲು. ವಸಿಷ್ಠ ಕೂಡ ಸದ್ಯಕ್ಕೆ ಅವಳು ಕೇಳಿದ ಪ್ರಶ್ನೆಗೆ ಉತ್ತರ ಹುಡುಕುವ ಕೆಲಸಕ್ಕೆ ಬ್ರೇಕ್ ಹಾಕಿ ಆಫೀಸ್ ಕೆಲಸದಲ್ಲಿ ಬ್ಯುಸಿಯಾಗಿದ್ದ. ಎಷ್ಟೋ ಹೊತ್ತಿನ ತನಕ ಇಬ್ಬರ ನಡುವೆ ಒಂದು ಮಾತಿಲ್ಲ. ಇಬ್ಬರು ಕೆಲಸ ಮಾಡ್ತಾ ಸಮಯವನ್ನು ನೂಕಿದ್ರು. ಸರ್, ನೀವು ಕೊಟ್ಟ ಫೈಲ್ನಲ್ಲಿ ಮುಕ್ಕಾಲು ಭಾಗ ಕೆಲಸ ಮುಗಿಸಿದ್ದೀನಿ. ಇವತ್ತೇ ಬೇಕು ಅಂದರೆ ಮನೆಗೆ ಹೋಗಿ ಕ್ಲಿಯರ್ ಮಾಡಿ ಕೊಡ್ತೀನಿ, ಇಲ್ಲದೇ ಇದ್ದರೆ ನಾಳೆ ಬಂದು ನೋಡ್ತೀನಿ. ನನ್ನ ಸಮಯ ಆಯಿತು ಸರ್, 5 ಆಗುತ್ತಾ ಬಂತು ಅಂತಂದ್ಲು. ಅವನು ಹೇಳಿದ ಸಮಯಕ್ಕಿಂತ 1 ಗಂಟೆ ಹೆಚ್ಚೇ ಅವಳು ಕೆಲಸ ಮಾಡಿದ್ಲು. It's okay Aditi, ನೀನಿನ್ನು ಹೊರಡು. ಹಾಗೆ ಪ್ಲೀಸ್ ನಂಗೊಂದು ಸ್ಟ್ರಾಂಗ್ ಕಾಫಿ ಮಾಡಿಕೊಟ್ಟು ಹೋಗ್ತೀಯಾ ಅಂತ ಹೇಳ್ದ. ಅಲ್ಲೇ ಸಣ್ಣ ಕಿಚನ್ ಇದೆ ನೋಡು ಅಂತ ಕಿಚನ್ ಕಡೆಗೆ ಕೈ ತೋರಿಸ್ದ.
ಸರಿ ಸರ್ ಅಂತ ಹೇಳಿದ ಅದಿತಿ ಕಾಫಿ ಮಾಡಿ ಅವನಿಗೆ ಕೊಟ್ಟು, ಸರ್ ಮತ್ತೊಂದು ಸರ್ತಿ ಹೇಳ್ತಾ ಇದ್ದೀನಿ, ನಿಮಗೆ ನನ್ನ ಮೇಲೆ ಇರುವ ಭಾವನೆಯನ್ನು ಸರಿಯಾಗಿ ಗುರುತಿಸಿಕೊಂಡು ನಂತರ ನನಗೆ ಉತ್ತರ ಹೇಳಿ. ಇಲ್ಲದೇ ಆದರೆ ಬೇಡದ ಬಂಧದಲ್ಲಿ ಇಬ್ಬರ ಜೀವನ ಪೂರ್ತಿ ನರಳಾಡಬೇಕಾದೀತು ಅಂತ ಹೇಳಿ ಹೋಗುವವಳನ್ನು ತಡೆದ ವಸಿಷ್ಠ. ಅದಿತಿ, 1 ಮಿನಿಟ್, ನೀನು ಇಷ್ಟೆಲ್ಲ ಮಾತಾಡ್ತಾ ಇದೆಯಲ್ಲ, ನಿನಗೆ ನನ್ನ ಮೇಲೆ ಯಾವ ರೀತಿ ಭಾವನೆ ಇದೆ ಅಂತ ಕೇಳ್ದ. ಅವನ ಮಾತಿಗೆ ಸಣ್ಣಗೆ ನಕ್ಕ ಅದಿತಿ, ನಿಮ್ಮ ಉತ್ತರದ ನಿರೀಕ್ಷೆಯಲ್ಲಿ ಇದ್ದೀನಿ ಸರ್, ಅವತ್ತೇ ನಿಮ್ಮ ಪ್ರಶ್ನೆಗೂ ನನ್ನ ಉತ್ತರವನ್ನು ನಾನು ಹೇಳ್ತೀನಿ ಅಂತ ಊಟದ ಬ್ಯಾಗನ್ನು ತಗೊಂಡು ಮನೆ ಕಡೆಗೆ ನಡೆದ್ಲು. ಹಾಗಾದರೆ ವಸಿಷ್ಠನ ಉತ್ತರ ಏನು? ಅದಿತಿಯ ನಿಲುವು ಏನು? ಎಲ್ಲದಕ್ಕೂ ಉತ್ತರ ಸಿಗುತ್ತೆ ನಿಮಗೆ ಮುಂದಿನ ಸಂಚಿಕೆಗಳಲ್ಲಿ. ಅಲ್ಲಿವರೆಗೂ ನಿರೀಕ್ಷಿಸಿ. ಒಲವು ಮೂಡದಿರಲು ಮನವು ಅರಳದು.